Davanagere ನಗರದಲ್ಲಿ ಪ್ರತಿನಿತ್ಯ 170 ಟನ್ ಘನತ್ಯಾಜ್ಯ ಉತ್ಪತ್ತಿಯಾಗುತ್ತಿದ್ದು, ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲು ಮಹಾನಗರ ಪಾಲಿಕೆ ಮುಂದಾಗಿದೆ. 22 ಕೋಟಿ ರೂಪಾಯಿ ವೆಚ್ಚದಲ್ಲಿ 200 ಟಿಪಿಡಿ ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣೆ ಘಟಕ ಲೋಕಾರ್ಪಣೆಗೊಂಡಿದ್ದು, ಘನತ್ಯಾಜ್ಯ ಇನ್ನು ಮುಂದೆ ಗೊಬ್ಬರವಾಗಿ ರೈತರಿಗೆ ಸಿಗಲಿದೆ. ಹಾಗಿದ್ರೆ ಘನತ್ಯಾಜ್ಯ ಸಂಸ್ಕರಣಾ ಘಟಕ ಇರೋದಾದ್ರೂ ಎಲ್ಲಿ, ಅದರ ವಿಶೇಷತೆ ಏನು ಅಂತೀರಾ? ಇಲ್ಲಿದೆ ನೋಡಿ. ಲೋಕಾರ್ಪಣೆಗೊಂಡ 200 ಟಿಪಿಡಿ ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕ 22 ಕೋಟಿ ರೂಪಾಯಿ ವೆಚ್ಚದಲ್ಲಿ davanagere ತಾಲೂಕಿನ ಅವರಗೊಳ್ಳದಲ್ಲಿ ನಿರ್ಮಾಣವಾಯಿತು ಘಟಕ. ಘನತ್ಯಾಜ್ಯದಿಂದ ಇನ್ನು ಮುಂದೆ ತಯಾರಾಗಲಿದೆ ಗೊಬ್ಬರ. Davanagere ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮನೆಗಳಿದ್ದು, ಪ್ರತಿನಿತ್ಯ 170 ಟನ್ ಘನತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ಅದರಲ್ಲಿ 90 ಟನ್ ಹಸಿ ಕಸ, 60 ಟನ್ ಒಣಕಸ ಹಾಗೂ 20 ಟನ್ ಇತರ ತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ಇದೀಗ ಪ್ರತಿನಿತ್ಯ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ನಿರ್ವಹಿಸುವ ನಿಟ್ಟಿನಲ್ಲಿ 200 ಟಿಪಿಡಿ ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕವನ್ನು davanagere ತಾಲೂಕಿನ ಅವರಗೊಳ್ಳದ ಘನತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ನಿರ್ಮಾಣ ಮಾಡಲಾಗಿದ್ದು, ಸಂಸದೆ ಡಾಕ್ಟರ್ prabhamallikarjun ಉದ್ಘಾಟಿಸಿದರು. 17.67 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಸ್ಕರಣಾ ಶೆಡ್, ಕಾಂಕ್ರೀಟ್ ರಸ್ತೆ, ಸಿಸಿ ಚರಂಡಿ, ಕಟ್ಟಡ, ಸ್ಯಾನಿಟರಿ ಲ್ಯಾಂಡ್ಫಿಲ್ ಮತ್ತು ವಿದ್ಯುತ್ ಹಾಗೂ ಇತರೆ ಸಿವಿಲ್ ಕಾಮಗಾರಿಗಳನ್ನು ನಿರ್ಮಾಣ ಮಾಡಲಾಗಿದ್ದರೆ, 4.63 ಕೋಟಿ ರೂಪಾಯಿ ವೆಚ್ಚದಲ್ಲಿ 200 ಟಿಪಿಡಿ ಘನತ್ಯಾಜ್ಯ ಸಂಸ್ಕರಣಾ ಘಟಕದ ಯಂತ್ರೋಪಕರಣಗಳನ್ನು ಕೂರಿಸಲಾಗಿದೆ. ಸುಮಾರು 12 ಎಕರೆ ಪ್ರದೇಶ ಈ ಘನತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ. ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 2.5 ಲಕ್ಷ ಟನ್ನಷ್ಟು ಕಸ ಇದ್ದು, ಇದನ್ನು ರೀಸೈಕ್ಲಿಂಗ್ ಮಾಡಲು ಯೂನಿಟ್ ಇರಲಿಲ್ಲ. Davanagere ಯಲ್ಲಿ ಘಟಕ ಆರಂಭವಾಗಿದ್ದು, ಪ್ರತಿನಿತ್ಯ ಉತ್ಪತ್ತಿಯಾಗುವ ಕಸವನ್ನು ಗೊಬ್ಬರ ಮಾಡಿ ರೈತರಿಗೆ ನೀಡಲು ಅನುಕೂಲವಾಗಿದೆ.
ಮಹಾನಗರ ಪಾಲಿಕೆ ವ್ಯಾಪ್ತಿಯ SWM ಘಟಕ ಬಂದು 2015ರಲ್ಲಿ ಅಪ್ರೂವಲ್ ಆಗಿತ್ತು. ಆದರೆ ಪಾಲಿಕೆಯಿಂದ DPR ಸಲ್ಲಿಕೆ ಮಾಡೋದು ಒಂದು 5 ವರ್ಷ ಡಿಲೇ ಆಗಿದೆ. 2020ರಲ್ಲಿ DPR approval ಆಯಿತು, 21ರಲ್ಲಿ ಕಂಪ್ಲೀಟ್ ಆಗಬೇಕಾಗಿತ್ತು. ಮತ್ತು ಕೋವಿಡಿಂದ ಇದು ನಿಧಾನ ಆಗಿದೆ. ನಾವು ಲಾಸ್ಟ್ ಕಳೆದ ಒಂದು ವರ್ಷದಲ್ಲಿ ಕಂಟಿನ್ಯೂ ಫಾಲೋಅಪ್ ಮಾಡಿ ಇದನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ SSMallikarjun sir ಅವರ ನಿರ್ದೇಶನ ಮೇರೆಗೆ ಕಂಟಿನ್ಯೂ ಫಾಲೋಅಪ್ ಮಾಡಿ ಈ ಒಂದು ಪ್ಲಾಂಟನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಇದರಿಂದ ಏನು ಯೂಸ್ ಕಾರ್ಪೊರೇಷನ್ಗೆ ಅಂದರೆ, ಸುಮ್ಮನೆ ಕಸ ತಂದು ನಾವು ಡಂಪ್ ಯಾರ್ಡ್ ಮಾಡ್ತಾಯಿದ್ದೀವಿ. 2.5 ಲಕ್ಷ ಟನ್ನಷ್ಟು ನಾವು ಲೆಗಸಿ ವೇಸ್ಟನ್ನು ಇಟ್ಟಿದ್ದೀವಿ. ಅದನ್ನು ಪ್ರೋಸೆಸ್ ಮಾಡೋಕ್ಕೆ ಈ ಥರ ಯೂನಿಟ್ ಇರಲಿಲ್ಲ. 10 ಕಾರ್ಪೊರೇಷನಲ್ಲಿ ಕೂಡ ಮಾಡಿದ್ದಾರೆ, ತುಮಕೂರು, ಮೈಸೂರೆಲ್ಲ ಮಾಡಿದ್ದಾರೆ. ನೆಕ್ಸ್ಟು ನಮ್ಮ Davanagere ಯಲ್ಲಿ ಸುಸೂತ್ರವಾಗಿ ಒಂದು ಒಳ್ಳೆ ಪ್ಲಾಂಟ್ ಮಾಡಿದ್ವಿ. ಇದರಿಂದ ಏನು ಯೂಸ್ಫುಲ್ ಅಂದರೆ, ಪರ್ ಡೇ ನಮ್ಗೆ 170 ಟನ್ ಕಸ ಆಗುತ್ತೆ. ಅದರಲ್ಲಿ 90 ಟನ್ ಹಸಿ ಕಸ, 60 ಟನ್ ಒಣ ಕಸ ಆಗುತ್ತೆ. ಏನು 90 ಟನ್ ಕಸ ಬರುತ್ತೋ ಅದನ್ನು ಪ್ರೊಡಕ್ಷನ್ ಮಾಡಿ ಗೊಬ್ಬರವನ್ನು ರೈತರಿಗೆ ನಾವು ಸೇಲ್ ಮಾಡೋಕ್ಕೆ, ಆರು ಬೇರೆ ತೋಟಗಾರಿಕೆ ಕೂಡ ನಾವು ಕೊಡ್ಬೋದು ಅಂತ ಉದ್ದೇಶದಿಂದ ಮಾಡಿದ್ವಿ. ಇದರಲ್ಲಿ ಸುಸಜ್ಜಿತವಾದ ಒಂದು ಪ್ಲಾಂಟ್ ಮಾಡಿದ್ವಿ ಮತ್ತು ಶೆಡ್ ಮಾಡಿದ್ವಿ, ಮಿಷನರಿ ಕೂಡ ಇನ್ಸ್ಟಾಲೇಷನ್ ಮಾಡಿದ್ವಿ. ಇವತ್ತು ನಮ್ಮ MP madam Prabha madam ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ DC sir, mayor sir, ಎಲ್ಲ ಕಮಿಟಿ ಅಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು ಕೂಡ ಈ ಒಂದು ಪ್ಲಾಂಟ್ ಕಂಪ್ಲೀಟ್ ಮಾಡೋಕ್ಕೆ ನಮಗೆಲ್ಲ ಪಾಲಿಕೆಯಿಂದ ಸಹಕಾರ ಕೊಟ್ಟಿದ್ದಾರೆ. ಎಸ್ಪೆಷಲಿ ನಮ್ಮ ಪಾಲಿಕೆಯ ಪರಿಸರ ಅಭಿಯಂತರಗಳು, ಟೆಕ್ನಿಕಲ್ ಟೀಮು ಮತ್ತು ಕಾಂಟ್ರಾಕ್ಟರ್ಸು ಕೂಡ ಇದೊಂದು ಭಾರಿ ಸಿಸ್ಟಮೆಟಿಕ್ ಮಾಡಿದ್ದಾರೆ. ರೀಸೆಂಟಾಗಿ ನಮ್ಮ NGT chairman sir ಕೂಡ ಲಾಸ್ಟ್ 15 ಡೇಸ್ ಬ್ಯಾಕ್ ವಿಸಿಟ್ ಮಾಡಿ ಬೆಸ್ಟ್ ಇನ್ನು davanagere ಇದು ಅಂತ ನಮಗೆ ಆ್ಯಕ್ಚುಲಿ ಅಪ್ರಿಷಿಯೇಷನ್ ಕೂಡ ಮಾಡಿದ್ದಾರೆ. ಇದನ್ನು ನಾವು ಸುಸೂತ್ರವಾಗಿ ನಿರ್ವಹಣೆ ಮಾಡೋಕೆ ಕೂಡ ನಿರ್ವಹಣೆ ಟೆಂಡರ್ ಕೂಡ ಕರೆದಿದ್ದೀವಿ. ಅದು 18th opening ಇದೆ. ಏನು ಕಸ ಅವತ್ತು ಬರುತ್ತೋ ಅದನ್ನು ಪ್ರೋಸೆಸ್ ಮಾಡಿ ಕಂಪ್ಲೀಟ್ ಮಾಡೋ ಒಂದು ವ್ಯವಸ್ಥೆನ ಮಾಡಿದ್ವಿ.
200 TPD ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕದಿಂದ ಪ್ರತಿನಿತ್ಯ ಉತ್ಪತ್ತಿಯಾಗುವ ಕಸವನ್ನು ಮರುಬಳಕೆ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ಮರುಬಳಸಲಾದ RDF ಉತ್ಪನ್ನಗಳನ್ನು ಸಿಮೆಂಟ್ ಕಾರ್ಖಾನೆಗಳಿಗೆ ಪರ್ಯಾಯ ಇಂಧನವಾಗಿ ಬಳಸಲು ಕಳುಹಿಸಿಕೊಡುವ ವ್ಯವಸ್ಥೆ ಮಾಡಲಾಗಿದೆ. ಅವರಗೊಳ್ಳದ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸುಮಾರು 2.5 ಲಕ್ಷ ಟನ್ನಷ್ಟು ಕಸವಿದ್ದು, ಇದೀಗ ಅದನ್ನು ಈ ಘಟಕದಿಂದ ಮರುಬಳಕೆ ಮಾಡಲು ಅನುಕೂಲವಾಗಿದೆ. ಅಲ್ಲದೆ ಪ್ರತಿನಿತ್ಯ ಉತ್ಪತ್ತಿಯಾಗುವ ಘನತ್ಯಾಜ್ಯವನ್ನು ಬಳಸಿ ಗೊಬ್ಬರ ತಯಾರಿ ಮಾಡಿ ಅದನ್ನು ರೈತರಿಗೆ ಮಾರಾಟ ಮಾಡಲು ವ್ಯವಸ್ಥೆ ಮಾಡಲಾಗಿದ್ದು, ಇದರಿಂದ ಬಹಳ ಅನುಕೂಲವಾಗಿದೆ ಎನ್ನುತ್ತಾರೆ ಸಂಸದರು, ಜಿಲ್ಲಾಧಿಕಾರಿಗಳು.
ಇವತ್ತಿನ ದಿನ ನಮ್ಮ davanagere DC, ಆಮೇಲೆ ಕಮಿಷನರ್ ಅವರು, ಮತ್ತು ಮಹಾನಗರ ಪಾಲಿಕೆ ಮೇಯರ್ ಅವರು, ಮತ್ತು ಎಲ್ಲ ಸದಸ್ಯರು, ಜೊತೆಗೆ ಸಾರ್ವಜನಿಕರು ಎಲ್ಲರ ಜೊತೆ davanagere ಮಹಾನಗರ ಪಾಲಿಕೆ ವತಿಯಿಂದ ಆವರಗೊಳ್ಳದಲ್ಲಿ ನೂತನವಾಗಿ 200 TPD ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಸೊ ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ. ಅದರ ಜೊತೆಗೆ ಸುಮಾರು 20 ವೆಹಿಕಲ್ಸ್ ಕೂಡ ಇಡೀ davanagere ನಗರದಲ್ಲಿ ಹಳೆ ಭಾಗ, ಹೊಸ ಭಾಗ, ಉತ್ತರ ದಕ್ಷಿಣ ವಲಯದಲ್ಲೂ ಕೂಡ ನಮ್ಮ ಡ್ರೈವರ್ಸ್ ಹೋಗ್ಬಿಟ್ಟು ಹಸಿ ಕಸ, ಒಣ ಕಸನ ಕಲೆಕ್ಟ್ ಮಾಡಿಕೊಂಡು ಇನ್ನು ನಮ್ಮ davanagere ನಗರವನ್ನು ಸ್ಮಾರ್ಟ್ ಸಿಟಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಲೋಕಸಭಾ ಸದಸ್ಯರು ಉದ್ಘಾಟನೆ ಮಾಡಿದ್ದಾರೆ. ಇದು davanagere ಜನಕ್ಕೆ ಇದೊಂದು ಕೊಡುಗೆ ಅಂತಲೇ ಹೇಳಬೇಕು. ಏಕೆ ಅಂತ ಹೇಳಿದ್ರೆ, ಘನತ್ಯಾಜ್ಯ ಒಣತ್ಯಾಜ್ಯವನ್ನು ವಿಂಗಡಣೆ ಮಾಡ್ತಕ್ಕಂಥದ್ದು ಯಾವುದೇ ನಗರಗಳಲ್ಲಿ ಬಹಳ ಅತಿ ಮುಖ್ಯವಾಗಿರ್ತದೆ. ಆ ಕಾರ್ಯಕ್ರಮವನ್ನು ಈ ಸರ್ಕಾರ ಮತ್ತು ಈಗಿನ ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಹಾಗೂ ಎಲ್ಲ ಕಾರ್ಪೊರೇಷನ್ನ ಸದಸ್ಯರ ಸಹಕಾರದೊಂದಿಗೆ ಮಾಡಿದ್ದಾರೆ. ಇಲ್ಲಿ ಘಟಕ ಮಾಡಬೇಕಾದ್ರೆ ಎಲ್ಲಿ ಹೋದರೂ ಕೂಡ ಜನಗಳ ಒಂದು ಸಹಕಾರ ಭಾಳ ಮುಖ್ಯವಾಗಿರ್ತದೆ. ಇಲ್ಲಿ ಸುತ್ತ ಇರ್ತಕ್ಕಂಥ ಎರಡು ವಿಲೇಜಸ್ ಏನಿದೆ, ಬಾತಿ ಮತ್ತು ನಮ್ಮ ಅಮರಗೋಳ, ಅವರ ಸಹಕಾರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅವರಿಗೆ ಪರಿಹಾರವನ್ನು ಕೂಡ ಇಲ್ಲಿ ಏನು ಕೊಡಬೇಕು ಅದನ್ನು ಮಾಡಿದ್ದೇವೆ. ಇದು ತುಂಬ ವೈಜ್ಞಾನಿಕವಾಗಿದೆ. ಸ್ವಲ್ಪ ಮುಂದೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಬಂದರೂ ಕೂಡ ನಾವು ವೈಜ್ಞಾನಿಕವಾಗಿ ನಿರ್ವಹಣೆಯನ್ನು ಮಾಡ್ತೇವೆ. ತುಂಬ ಚೆನ್ನಾಗಿದೆ. 28 ಜನಕ್ಕೆ 19 ಲಕ್ಷ ದುಡ್ಡನ್ನು ನಾವು ಕೊಟ್ಟಿದ್ದೇವೆ. ಇದು ರೈತರಿಗೆ ತುಂಬ ಅನುಕೂಲನೂ ಆಗ್ತದೆ. ಇಲ್ಲಿ ಬರ್ತಕ್ಕಂಥ ಒಣ ಮತ್ತು ಹಸಿ ಕಸ ಏನಿದೆ ಅದು ವೈಜ್ಞಾನಿಕವಾಗಿ ವಿಂಗಡಣೆ ಮಾಡ್ತಾರೆ. ಮತ್ತು ಸಿಂಗಲ್ SUP plastic ಅಂತ ಕರೀತಾರೆ. ಅದು SUP plastic ಸುಮಾರು 200 ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ. ಅದನ್ನು ಇಲ್ಲಿ ಸೆಗ್ರಿಗೇಷನ್ ಮಾಡಿ ಅದನ್ನು ಇನ್ಸಿನರೇಟರ್ಗೆ, ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಕಳಿಸಿ ಅದನ್ನು ಬರ್ನ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಇದು ಅತ್ಯಂತ ಅದ್ಭುತವಾದಂಥ ಒಂದು ಯೋಜನೆ ಇಲ್ಲಿ. ಮತ್ತು ಇಲ್ಲಿ ಅತ್ಯಂತ ಹೆಚ್ಚು ನ್ಯೂಟ್ರಿಷನ್ ಇರ್ತಕ್ಕಂಥ ಗೊಬ್ಬರ ಇಲ್ಲಿ ಉತ್ಪಾದನೆ ಆಗ್ತದೆ. ಅದನ್ನು ರೈತರುಗಳು ತಮ್ಮ ಎಲ್ಲ ಬೆಳೆಗಳಿಗೆ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಜಿಲ್ಲಾಡಳಿತ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಅವರಗೊಳ್ಳದ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಪ್ರತಿನಿತ್ಯ 170 ಟನ್ ಘನತ್ಯಾಜ್ಯ ಬರುತ್ತಿದ್ದು, ಇದರಿಂದಾಗಿ ಅಕ್ಕಪಕ್ಕದ ಜಮೀನುಗಳಿಗೆ ಪ್ಲಾಸ್ಟಿಕ್ ಕವರುಗಳು ಸೇರಿದಂತೆ ವಿವಿಧ ವಸ್ತುಗಳು ಹಾರಿ ಹೋಗಿ ಬೀಳುತ್ತಿದ್ದವು. ಇದರಿಂದಾಗಿ ರೈತರು ಸಾಕಷ್ಟು ತೊಂದರೆ ಅನುಭವಿಸಬೇಕಾಗಿತ್ತು. ಆದರೆ ಇದೀಗ 200 TPD ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕ ಆರಂಭವಾಗಿದ್ದು, ಇದರಿಂದ ರೈತರ ಜಮೀನುಗಳಿಗೆ ಹಾರಿ ಬರುತ್ತಿದ್ದ ಪ್ಲಾಸ್ಟಿಕ್ ಕಡಿಮೆಯಾಗಲಿದೆ. ಅಷ್ಟೇ ಅಲ್ಲದೆ ರೈತರಿಗೆ ಗೊಬ್ಬರವೂ ಸಿಗುವಂತಾಗಿದ್ದು, ರೈತರಲ್ಲಿ ಸಂತಸ ಮೂಡಿಸಿದೆ.
ಈ ಪ್ಲಾಸ್ಟಿಕ್ಕು ಆರಿ ಬಂದು ಪೈರಿ ಮೇಲೆ ಬೀಳೋದು ನಿಷೇಧನ ಆಜ್ಞಾತು. ಆಮೇಲೆ ಇಲ್ಲಿ ಬರ್ತಕ್ಕಂಥ ಘನತ್ಯಾಜ್ಯ ವಸ್ತು ಇಲ್ಲೆಲ್ಲ ಸಂಗ್ರಹಣೆ ಆಗಿ ಇದು ಒಂದು ಗೊಬ್ಬರ ಆಗತ್ತಲ್ಲ, ಅದು ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ಹಲೋ, ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂತಹ ಚೇರ್ಗಳಲ್ಲಿ ಆಸೀನರಾಗಬೇಕು.
ಈ ನಮ್ಮ ಗ್ರಾಮದ ಪರವಾಗಿ ಆಗಲಿ, ಎಲ್ಲರ ಪರವಾಗಿ ಆಗಲಿ, ಇದು ಒಂದು ಒಳ್ಳೆಯ ಕೆಲಸ ಆಗೈತಲ್ಲ, ಅದು ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯದಂತ ಕೇಳ್ಕೊಂಡು ನಮಗೆಲ್ಲ ಇಲ್ಲಿ ಪ್ಲಾಸ್ಟಿಕ್ ಆರಿ ಬರೋದು, ಆಮೇಲೆ ಇವು ಸಣ್ಣ ಪುಟ್ಟ ಚಾಪಿ ಅವು ಏನೋ ಆಳಮೂಳ ವಸ್ತುಗಳೆಲ್ಲ ಗಾಳಿಗೆ ಆರಿ ಬಂದು ಜಮೀನಲ್ಲಿ ಬೀಳ್ತಿದ್ವು, ಅದು ಎಲ್ಲ ಅನನುಕೂಲ ಆಗೋದು.
ಮತ್ತೆ EST ಜಾಗನ ರೈತರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಹಾಗೆ ಈ ಒಂದು ವೇದಿಕೆಗೆ
ಅದರಿಂದ ನಮಗೆ ರೈತರಿಗೆ ತುಂಬ ತೊಂದರೆ ಆಗೋದು.
ನಮ್ಮ ಮಾನ್ಯ ಸಂಸದರಾಗಿರ್ತಕ್ಕಂತಹ ಡಾಕ್ಟರ್ prabha mallikarjun ಆಗಮಿಸಬೇಕಾಗಿ ವಿನಂತಿ.
ಇನ್ಮೇಲೆ ಐತಲ್ಲ, ಇದು ಒಂದು ಘಟಕ ಆಗಿದ್ದರಿಂದ, ಇದು ಒಂದು ಮಿಷನ್ ಕುಂದಿಸಿದಿಂದ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ತದಂತ ನಾನು ಬಯಸ್ತೇನೆ. ಅದು ಗೊಬ್ಬರ ಆದರೆ ನಮ್ಮ ಗ್ರಾಮಕ್ಕೆ ನಮ್ಮ ಜಮೀನುಗಳು ಕೊಟ್ಟರೆ ಇನ್ನೂ ಅನುಕೂಲ.
ಇರ್ತಕ್ಕಂತಹ ಶ್ರೀಯುತ ಗಂಗಾಧರ ಸ್ವಾಮಿಯವರು ಕೂಡ.
ಒಟ್ಟಿನಲ್ಲಿ ಇದೀಗ 200 TPD ಸಾಮರ್ಥ್ಯದ ಘನತ್ಯಾಜ್ಯ ಸಂಸ್ಕರಣಾ ಘಟಕ ಆರಂಭಗೊಂಡಿದ್ದು, ಘನತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲು ಅನುಕೂಲವಾಗಿದ್ದು, Davanagere ಯಲ್ಲಿ ಕಸದ ಸಮಸ್ಯೆಗೆ ಇನ್ನು ಮುಂದೆ ಬ್ರೇಕ್ ಬೀಳುವುದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.